ರಾಜಕೀಯವಾಗಿ ಎಲ್ಲ ಥರದಲ್ಲೂ ಕೂಡ 100 ಜನ ದೇವೇಗೌಡರನ್ನ ಹಾಕ್ರೆ ಒಬ್ಬ ಸಿದ್ದರಾಮಯ್ಯ. ಇವತ್ತು ದೇವೇಗೌಡರು ಬದುಕಿದ್ದಂಗೆ ಮಗ ಮುಖ್ಯಮಂತ್ರಿ ಮಾಡಿದ್ರು ಕುಮಾರಸ್ವಾಮಿನ. ಅದೇ ಥರ ತಾವು ಗಟ್ಟಿಯಾಗಿದ್ದಂಗೆ ನಾವು ನಮ್ಮ ಈ ಒಂದು ಸ್ಥಾನವನ್ನು ನಮ್ಮ ಸಮಾಜದ ತಮ್ಮ ಮಗನಿಗೆ ಮಾಡಿಕೊಡ್ಬೇಕು ಅಂತಕ್ಕಂಥ ಮನವಿಯನ್ನು ನಾನು ಮಾಡ್ತಾ ಇದ್ದೀನಿ. ಹಂಗಾಗಿ ಏನಿವತ್ತು ತಾವು ಒಗ್ಗಟ್ಟಾಗಿದ್ದೀರಲ್ಲ, ಪಕ್ಷಾತೀತವಾಗಿ ಏನೂ ಆಗೋದಿಲ್ಲ. 100ಕ್ಕೆ 100 ದೇವ್ರ ದಯ, 100 ಜನ ಶಾಸಕರು ಬೆಂಬಲ ಸಿದ್ದರಾಮಯ್ಯನವ್ರಿಗೈತೆ. ಒಂದು ವೇಳೆ ಆ ಥರದ್ದು ಏನಾರ ಆಯ್ತು ಅಂದರೆ ಇಡೀ ಅಹಿಂದ ವರ್ಗ ಬೆಂಗಳೂರಲ್ಲಿ ನಿಂತ್ಕೊಳ್ಳೋಕೆ ಜಾಗ ಸಿಗಬಾರದು, ನಿಂತ್ಕೊಳ್ಳೋಕೆ ಎಲ್ಲಿ ಜಾಗ ಸಿಗಬಾರದು. ಇನ್ನೊಂದು, ಎಲ್ಲ ಮಂತ್ರಿಗಳು ಸೇರೋದಿಲ್ಲ. ನಾವೇ ಅಹಿಂದ ವರ್ಗದವರು ಮೂಟೆ ಕಟ್ಕೊಂಡು, ಬುತ್ತಿ ಕಟ್ಕೊಂಡು, ಚಪಾತಿ ಎತ್ಕೊಂಡು ನಾವು ಬೆಂಗಳೂರಿಗೆ ಬರಬೇಕು. ಇದು ನನ್ನ ಕರೆ. ಇದು ಮಾಡ್ತೀರಾ? ಕೈ ಎತ್ತರಲ್ಲ. ಸಿದ್ದರಾಮಯ್ಯನವ್ರಿಗೆ ನಮಸ್ಕಾರ.